ಎಲ್ಲರೂ ಜೋರಾಗಿ ಹೇಳಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕಾರ್ಯಕ್ರಮವನ್ನ ಇಲ್ಲಿ ಇವತ್ತು ಆಯೋಜನೆ ಮಾಡಿದ್ರ ನಿಜವಾಗೂ ನಾನು ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಚಪ್ಪಾಳೆ ಹೊಡಿಬೇಕು. ಯಾಕಪ್ಪ ಅಂದ್ರೆ ಇದು ಅಲ್ಪಸಂಖ್ಯಾತರು ಹೆಚ್ಚಿಗೆ ಇರ್ತಕ್ಕಂಥ ಏರಿಯಾ. ಈ ಅಲ್ಪಸಂಖ್ಯಾತರನ್ನ ಈ ದೇಶನೇ ಬಿಟ್ಟು ಓಡಿಸ್ಬೇಕು ಅಂತ ಒಂದ್ ಕಡೆ ಯಾವುದೋ ಒಂದು ದುಷ್ಟಶಕ್ತಿ ಒಳಗೊಳಗೇನೆ ಗಿಮಿಕ್ಗಳು ಮಾಡ್ತಾ ಐತೆ. ನೀವು ತಿನ್ನೋ ಆಹಾರಕ್ಕೆ ಬಡ್ಲಿ ಆಗ್ತೈತೆ, ನೀವು ಮಾಡೋ ಬಿಸ್ನೆಸ್ಗೆ ಬಡ್ಲಿ ಆಗುತ್ತೆ ಏನಂತ ಗೋಹತ್ಯೆ ಮಾಡಬೇಡಿ ಅಂತ. ನಮ್ಮಂತ ದಲಿತ ಮುಖಂಡರಿಗೆ, ಎಸ್ಸಿಗಳು ನಾವೆಲ್ಲ ನಮ್ ಕರೆದು ಹೇಳ್ತೇವೆ ನೋಡ್ರಿ, ಅಂಬೇಡ್ಕರ್ ಗೋಹತ್ಯೆ ಮಾಡಬೇಡ ಅಂತ ಹೇಳಿದ್ರು, ನೀವೆಲ್ಲ ಗೋಹತ್ಯೆಗೆ ಸಪೋರ್ಟ್ ಮಾಡ್ತೀರಾ, ಸಪೋರ್ಟ್ ಮಾಡಬಾರ್ದು, ನಮಗೆ ಸಪೋರ್ಟ್ ಮಾಡಿದ್ರೆ ನಮ್ಗೆ ತಲೆ ಕೆಡಿಸ್ತಾರೆ. ನಾವ್ ಹೇಳ್ತೀವಿ, ಅಂಬೇಡ್ಕರ್ ಗೋಹತ್ಯೆ ಮಾಡಬೇಡ ಅಂತ ಎಲ್ಲೂ ಹೇಳಿಲ್ಲ. ಇದೇ ಕಾನ್ಸ್ಟಿಟ್ಯೂಷನ್ ಬುಕ್, ಸಂವಿಧಾನ ಇದೆಲ್ಲ ಸ್ಪಷ್ಟವಾಗಿ ಹೇಳುತ್ತೆ. ಅಂಬೇಡ್ಕರ್ ಹೇಳಿದ್ದು ಹತ್ಯೆ ಮಾಡಬೇಡಿ ಅಂತ, ಅಂದ್ರೆ ಕೊಲೆ ಮಾಡಬೇಡಿ ಅಂತ. ದಿನಕ್ಕೆ ಸಾವಿರ ಜನ ಹೆಣ್ಮಕ್ಳನ್ನ ರೇಪ್ ಅಂಡ್ ಮರ್ಡರ್ ಮಾಡ್ತಾವ್ರೆ, ಸಾವಿರ ಜನನ ಕೊಲೆ ಮಾಡ್ತಾವ್ರೆ, ಎಲ್ಲ ಕಡೆ ಗೂಂಡಾಗಿರಿಗಳು ನಡೀತಾವೆ. ಎಲ್ಲ ಅಪರಾಧಗಳನ್ನ ಯಾರು ಸದಕ್ ಸಿಕ್ಕವ್ರೋ, ಯಾರು ಬಡವರವರು, ಯಾರು ಜಾಸ್ತಿ ಓದಿಲ್ವೋ ಅವ್ರ ಮೇಲೆ ಹೇರ್ಬಿಡೋದು. ಆಮೇಲೆ ಕೆಲವು ಕಡೆ ನೀವು ಈಗ ಮಾಧ್ಯಮ ಬಹಳ ಚುರುಕಾಗಿದೆ, ನೀವೆಲ್ಲ ನೋಡಿರ್ತೀರಾ, ಎಲ್ಲ ಹೊಟ್ಟೆಪಾಡಿಗೆ ಸಣ್ಣ ಪುಟ್ಟ ವ್ಯಾಪಾರ ಮಾಡೋಂತ ಅಲ್ಪಸಂಖ್ಯಾತರನ್ನ, ಈ ಕ್ರಿಶ್ಚಿಯನ್ಗಳನ್ನ ಅವ್ರ ಮೇಲೆ ಹಲ್ಲೆ ಮಾಡೋದು, ದೌರ್ಜನ್ಯ ಮಾಡೋದು, ಆ ಮಸೀದಿಗಳನ್ನ ಕೆಡವೋದು, ಮತ್ತೆ ಚರ್ಚ್ಗಳನ್ನ ಹೊಡೆದಾಕೋದು, ಈ ತರದೆಲ್ಲ ಒಳರಾಜಕೀಯಗಳನ್ನ ಮಾಡ್ತಾ ಇರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆ ನಿಂತು ಈ ದೇಶದ 2500 ವರ್ಷಗಳಿಂದ ಈ ದೇಶದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನ, ದೌರ್ಜನ್ಯವನ್ನ ಖಂಡಿಸಿ ಈ ದೇಶಕ್ಕೆ ಏನನ್ನ ಸಾಧನೆ ಮಾಡಲೇಬೇಕು, ಏನಾದ್ರು ಕಾನೂನು ಬರಿಬೇಕು ಅಂತ ಅವರು ಸತತವಾಗಿ 2 ವರ್ಷ 11 ತಿಂಗಳು, 8 ತಿಂಗಳು 11 ದಿವಸ ಅವರು ಸಂವಿಧಾನವನ್ನು ಬರೀತಾರೆ. ಆ ಸಂವಿಧಾನವನ್ನು ಬರಿಬೇಕಾದ್ರೆ ಇವ್ರನ್ನ ಗೆಲ್ಲಿಸ್ಬಾರ್ದು, ಚುನಾವಣೆ ಗೆಲ್ಲಿಸ್ಬಾರ್ದು ಅಂತ ಇವ್ರಿಗೆ ಕುತಂತ್ರವನ್ನು ಮಾಡ್ತಾರೆ. ಅವತ್ತು ಕುತಂತ್ರ ಮಾಡಿ ಇವ್ರನ್ನ ಯಾರು ಸೋಲ್ಸ ಅಂತ ಪಿತೂರಿ ನಡೀತಾ ಇತ್ತು. ಅವಾಗ ಇವ್ರಿಗೆ ಸಪೋರ್ಟ್ ಕೊಟ್ಟು ಇವ್ರಿಗೆ ಗೆಲ್ಲಿಸಿ ಇವ್ರು ಹೆಗಲ್ ಮೇಲೆ ಕುಣಿಸ್ಕೊಂಡು ಗೆಲ್ಸಿದ್ದು ಇದೇ ಮುಸ್ಲಿಂ ಜನಾಂಗ. ಚಪ್ಪಾಳೆ ಹೊಡಿಬೇಕು. ಇವತ್ತು ಅಂತ ಒಂದು ಮುಸ್ಲಿಂ ಜನಾಂಗದವರೇ ಮೆಜಾರಿಟಿ ಇರ್ತಕ್ಕಂಥ ನಿಮ್ಮ ಏರಿಯಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದ್ರು ಅಂತಂದ್ರೆ, ಇನ್ನ ಯಾವುದೇ ಮನುವಾದಿಗಳು, ಯಾವುದೇ ದುಶ್ಶಕ್ತಿಗಳು ಸಂವಿಧಾನವನ್ನ ಕಿತ್ತಾಕೋದಾಗ್ಲಿ, ಬದಲಾವಣೆ ಮಾಡೋದಾಗ್ಲಿ, ಅದ್ರ ತಂಟೆ ಹೋಗಕ್ಕೂ ಆಗಲ್ಲ ಅಂತ ಇವತ್ತು ನಾನು ಘಂಟಾಘೋಷ ಹೇಳಕ್ ಇಷ್ಟಪಡ್ತೀನಿ.
ಸ್ನೇಹಿತರೆ, ಈಗ ತಾನೇ ನಮ್ಮ ಜನಪ್ರತಿನಿಧಿಗಳು ಹೇಳ್ದಂಗೆ ನೀವು ಏನೇನೇ ಪಂಚರ್ ಹಾಕ್ತೀರಾ, ಸೈಕಲ್ ಪಂಪ್ ಹೊಡಿತೀರಾ, ಕಷ್ಟ ಮಾಡ್ತೀರಾ, ಡ್ರೈವಿಂಗ್ ಕೆಲಸಗಳು ಮಾಡ್ತೀರಾ, ವ್ಯಾಪಾರ ಮಾಡ್ತೀರಾ, ಬೀದಿ ವ್ಯಾಪಾರ ಮಾಡ್ತೀರಾ, ನೀವೇನೇ ಮಾಡಿ, ಈಗ ನೀವು ಮಾಡೋಂಥ ಕಷ್ಟಗಳನ್ನ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡಬಾರ್ದು. ನಿಮ್ಮ ಮಕ್ಕಳಿಗೆಲ್ಲ ನೀವು ವಿದ್ಯಾಭ್ಯಾಸ ಕೊಡ್ಬೇಕು. ಅದಕ್ಕೆ ಸಾಕಷ್ಟು ಸವಲತ್ತುಗಳನ್ನ, ಅವಕಾಶಗಳನ್ನ ಕಲ್ಪಿಸಿಕೊಟ್ಟೈತೆ ನಮ್ಮ ಭಾರತ ಸರ್ಕಾರ, ಅಂದ್ರೆ ಸಂವಿಧಾನ ಅವಕಾಶ ಮಾಡಿಕೊಟ್ಟೈತೆ. ಅದರ ಅವಕಾಶಗಳನ್ನ ನೀವೆಲ್ಲ ಪಡಿಬೇಕು. ಈಗ ಅದು ನಮ್ಗೆ ಸಿಗ್ತಾ ಇಲ್ಲ, ಹಣವಂತರಿಗೆ ಸಿಗ್ತಾ ಐತೆ, ಬಡವರು ಸಿಗ್ತಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ನೀವೆಲ್ಲ ಹೋರಾಟ ಮಾಡಿ ಕಿತ್ಕೋಬೇಕು, ಹೋರಾಟ ಮಾಡಿ ನೀವು ಕಿತ್ಕೋಬೇಕು. ನನಗೆ ಗೊತ್ತಿರಂಗೆ ನಿಮ್ಮ ಏರಿಯಾಗಳಲ್ಲಿ ಇನ್ನೂ ಸಾವಿರಾರು ಜನಕ್ಕೆ ಈ ಖಾತೆಗಳೇ ಆಗಿಲ್ಲ, ಹೌದಾ ಅಲ್ವೋ? 10 ವರ್ಷ, 20 ವರ್ಷ, 30 ವರ್ಷ ನೀವು ವಾಸ ಮಾಡ್ತಾ ಇದ್ದೀರಾ, ನಿಮ್ಗೆ ಈ ಖಾತೆಗಳೇ ಆಗಿಲ್ಲ. ಈಗ ನಿಮ್ಮವರೇ ಜನಪ್ರತಿನಿಧಿದ್ದಾರೆ, ಅವ್ರ ಮುಖಾಂತರ ನೀವು ಸಂವಿಧಾನ ಚೌಕಟ್ಟು ಅಡಿ ಒಳಗೆ ಈ ಖಾತೆಗಳನ್ನ ಮಾಡ್ಕೋಬೇಕು, ಸೈಟ್ಗಳನ್ನ ತಗೋಬೇಕು, ಮನೆಗಳನ್ನ ಕಟ್ಸ್ಕೋಬೇಕು, ನಿಮ್ಮ ಮಕ್ಕಳು ಮರಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು. ನೀವು ನಾಳೆ ನಾಳೆ ನೀವು ಈ ದೇಶವನ್ನು ಆಳಂಗಾಗ್ಬೇಕು. ನಿಮ್ಮ ಜೊತೆ ನಾವಿರ್ತೀವಿ, ನಿಮ್ ಜೊತೆ ನಾವಿರ್ತೀವಿ. ಚಪ್ಪಾಳೆ ಹೊಡ್ಬೇಕು. ನನ್ಗೆ ಇವತ್ತು ಒಂದು ಆನೆ ಬಲ ಬಂದಂಗಾಯ್ತು. ಯಾಕಪ್ಪ ಅಂದ್ರೆ ಏನು ಈ ಸಂವಿಧಾನ ಚೇಂಜ್ ಮಾಡ್ಬೇಕು, ಸಂವಿಧಾನ ಸುಟ್ಟಾಕ್ಬೇಕು, ಸಂವಿಧಾನ ಕಿತ್ತಾಕ್ಬೇಕು ಅಂತ ಹೇಳ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಇವತ್ತು ಮುಸಲ್ಮಾನ್ ಸ್ನೇಹಿತರು, ಮುಸಲ್ಮಾನ್ ಬಾಂಧವರು ಅಂಬೇಡ್ಕರ್ ಅವ್ರನ್ನ ಕೈ ಹಿಡಿದು ನೀವು ಆಚರಣೆ ಮಾಡ್ತಾ ಇದ್ದೀರ ಅಂತಂದ್ರೆ ಇನ್ನ ಯಾರು ಕೂಡ ಸಂವಿಧಾನ ದಂಡೆಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಇವತ್ತು ಈ ರಸ ರಾತ್ರಿಯಲ್ಲಿ ತುಂಬಾ ತಂಪಾದ ವಾತಾವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ನೀವೆಲ್ಲ ಆಚರಣೆ ಮಾಡ್ತಾ ಇದ್ದೀರಾ. ಮತ್ತೊಮ್ಮೆ ಸಾರಿ ನಾನು ನಿಮ್ಮೆಲ್ಲರಿಗೂ ವಂದಿಸಿ ಧನ್ಯವಾದಗಳನ್ನ ಹೇಳಿ, ಇದನ್ನ ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನು ಜೈ ಭೀಮ್ ವಂದನೆಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇವತ್ತು ಡಾಕ್ಟರ್ BR ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ, 134ನೇ ಜನ್ಮ ದಿನಾಚರಣೆ. ನಾವು ಈ ಭಾಗದಲ್ಲಿ ಹಾಸ್ಪಿಟಲ್ ಸರ್ಕಲ್, ಹಳೆ ಹಾಸ್ಪಿಟಲ್ ಸರ್ಕಲ್ ಅಲ್ಲಿ ಆಚರಣೆ ಮಾಡ್ತಾ ಇದೀವಿ. ನಾವು ಈ ಭಾಗದಲ್ಲಿ ಜನಗಳಿಗೆ ಹೇಳೋದಕ್ಕಿಷ್ಟೇ ಪ್ರಯತ್ನ ಮಾಡ್ತೀವಿ. ಏನಂದ್ರೆ, ನಮ್ಮ ಭಾಗದಲ್ಲಿ ಎಸ್ಪೆಷಲಿ ನಮ್ಮ ಅಲ್ಪಸಂಖ್ಯಾತರು ಇರೋ ಭಾಗದಲ್ಲಿ ಎಲ್ಲ ಗಲ್ಲಿ ಗಲ್ಲಿಯಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡಬೇಕು. ಯಾಕಂದ್ರೆ ನಮ್ಮ ಭಾರತದಲ್ಲಿ ನಮಗೆ ಇರೋ ಹಕ್ಕು ಅಂದ್ರೆ ನಮಗೆ ಓಟಿನ ಹಕ್ಕಾಗ್ಲಿ, ಏನ್ ಹಕ್ಕು ಕೊಟ್ಟಿರೋದಾಗ್ಲಿ ನಮಗೆ ಡಾಕ್ಟರ್ BR ಅಂಬೇಡ್ಕರ್ ಸಾಹೇಬರು. ಅವ್ರಿಗೋಸ್ಕರ ನಾವು ಈ 134ನೇ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾನು ಎಲ್ಲರಿಗೂ ಪ್ರಾರ್ಥಿಸ್ಕೊಳ್ಳೋದು ಏನಂದ್ರೆ, ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವು ಇನ್ನೂ ವಿಜೃಂಭಣೆಯಾಗಿ ಆಚರಣೆ ಮಾಡಬೇಕು. ಯಾಕಂದ್ರೆ ಈ ಅಲ್ಪಸಂಖ್ಯಾತರ ಭಾಗದಲ್ಲಿ ಎಸ್ಪೆಷಲಿ, ಯಾಕಂದ್ರೆ ನಮ್ಗೆಲ್ಲಾ ಹಕ್ಕನ್ನು ಅವ್ರು ಕೊಟ್ಟಿರೋದು ಅವರೇ. ಈ ಸಮಾರಂಭಕ್ಕೆ ಕರೆದು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.
ಎಲ್ಲರಿಗೂ ನಮಸ್ತೆ. ಇವತ್ತು ಹಾಸ್ಪಿಟಲ್ ಸರ್ಕಲಲ್ಲಿ ಹುಡುಗರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಹುಡುಗರಿಗೆ ನಾನು ಧನ್ಯವಾದ ಹೇಳ್ತೀನಿ, ಯಾಕಂದರೆ ಅವರು ಭಾಳ ಅರ್ಥಪೂರ್ಣವಾಗಿ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಥರ ಹುಡುಗರು ಮಾಡಬೇಕು. ಅಲ್ಲಲ್ಲಿ ಸರ್ಕಲಲ್ಲಿ, ಈಗ ರಫೇನ ಹೇಳಿದ್ರಲ್ಲ, ಅಲ್ಲಲ್ಲಿ ವಾರ್ಡಲ್ಲಿ ಸರ್ಕಲಲ್ಲಿ ಹುಡುಗರು ಮಾಡಬೇಕು. ಯಾಕಂದರೆ ಈಗ ಹುಡುಗರೇ. ಆಮೇಲೆ ನಾನು ಪೋಷಕರಿಗೆ ಏನು ಹೇಳ್ತೀನಿ ಅಂದರೆ, ಮಕ್ಕಳಿಗೆ ನೀವು ಶಿಕ್ಷಣ ಕೊಡಿ. ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಶಿಕ್ಷಣನೇ ಮೇನ್ ಮುಖ್ಯ. ದುಡಿರಿ, ಚೆನ್ನಾಗಿರಿ, ಆದರೂ ಮಕ್ಕಳಿಗೆ ಶಿಕ್ಷಣ ಕೊಡಿ. ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಇವತ್ತು 134ನೇ ಜಯಂತಿಯನ್ನು ನಾವು ಭಾಳ ಅರ್ಥಪೂರ್ಣ ಚೆನ್ನಾಗಿ ಆಚರಣೆ ಮಾಡಿದ್ದೀವಿ. ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮಾಡೋಕ್ಕೆ 134 ವರ್ಷ ಆದ್ರೂ ಏನು ಕಾರಣ ಅಂತ ಪ್ರಶ್ನೆ ಮಾಡಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ 330 ಕೋಟಿ ಜೀವರಾಶಿಗಳಿಗೂ ಬದುಕೋದಕ್ಕೆ, ಸ್ವತಂತ್ರವಾಗಿ ಹೋರಾಟ ಮಾಡೋಕ್ಕೆ, ಯಾರು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಯಾರು ಏನು ಬೇಕಾದ್ರೂ ತಿನ್ಬೋದು, ಯಾರು ಯಾವ ಧರ್ಮದವ್ರು ಬೇಕಾದ್ರೂ ಇರ್ಬೋದು, ಯಾರು ಏನು ತೊಡಕು ಉಣ್ಣೋಕ್ಕೂ ಎಲ್ಲದಕ್ಕೂ ಸಮಾನತೆ, ಸೋದರತ್ವ, ಸ್ವಾತಂತ್ರ್ಯ ತಂದುಕೊಟ್ಟವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಷ್ಟಲ್ಲದೆ ಈ ದೇಶದಲ್ಲಿ ಏನು ಒಂದು ಓಟಿನ ಹಕ್ಕು, ರಿಸರ್ವ್ ಬ್ಯಾಂಕ್, ಇನ್ನೂ ಹಲವಾರು ಹಲವಾರು ಸಾಧನೆಯ ಸರದಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂತ ಅಂಬೇಡ್ಕರ್ ಸಾಹೇಬರ ಜನ್ಮ ದಿನೋತ್ಸವವನ್ನು ನೀವೆಲ್ಲ ಆಚರಣೆ ಮಾಡ್ತಿದ್ದೀರಾ. ನಿಮಗೆಲ್ಲ ಒಳ್ಳೆಯದಾಗಲಿ. ಜೈ ಭೀಮ್, ಜೈ ಭಾರತ್.